ಶ್ಲೋಕ ಇಪ್ಪತ್ತೇಳರ ವಿವರಣೆ. ಜಾತಸ್ಯ ಹಿ ಧ್ರುವೋ ಮೃತ್ಯುರ್ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರ್ಯರ್ಥೇ ನ ತ್ವಂ ಶೋಚಿತುಮರ್ಹಸಿ. ಹುಟ್ಟಿದವನಿಗೆ ಸಾವು ನಿಶ್ಚಿತ ಮತ್ತು ಸತ್ತವನಿಗೆ ಪುನರ್ಜನ್ಮ ಅನಿವಾರ್ಯ. ಆದ್ದರಿಂದ ನೀವು ಅನಿವಾರ್ಯವಾದ ವಿಷಯದ ಬಗ್ಗೆ ದುಃಖಿಸಬಾರದು. ಭಾವಾರ್ಥ: ಈ ಶ್ಲೋಕವು ಭಗವದ್ಗೀತೆಯ ಎರಡನೇ ಅಧ್ಯಾಯವಾದ ಸಾಂಖ್ಯಯೋಗದಿಂದ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಜೀವನ ಮತ್ತು ಮರಣದ ಅನಿವಾರ್ಯ ಚಕ್ರದ ಬಗ್ಗೆ ತಿಳಿಸುತ್ತಿದ್ದಾನೆ. ಜಾತಸ್ಯ ಹಿ ಧ್ರುವೋ ಮೃತ್ಯುಃ. ಯಾರು ಹುಟ್ಟಿದ್ದಾರೋ ಅವರಿಗೆ ಮರಣವೂ ಖಚಿತ. ಇದು ಪ್ರಕೃತಿಯ ನಿಯಮ ಮತ್ತು ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಧ್ರುವಂ ಜನ್ಮ ಮೃತಸ್ಯ ಚ. ಅದೇ ರೀತಿ ಯಾರು ಸತ್ತಿದ್ದಾರೋ ಅವರಿಗೆ ಪುನರ್ಜನ್ಮವೂ ಅಷ್ಟೇ ಖಚಿತ. ಆತ್ಮವು ನಾಶವಾಗುವುದಿಲ್ಲ, ಅದು ಕೇವಲ ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ ವರ್ಗಾವಣೆಯಾಗುತ್ತದೆ. ಇದು ಕರ್ಮದ ಫಲಾನುಸಾರ ನಡೆಯುವ ನಿರಂತರ ಪ್ರಕ್ರಿಯೆ. ತಸ್ಮಾದಪರಿಹಾರ್ಯರ್ಥೇ ನ ತ್ವಂ ಶೋಚಿತುಮರ್ಹಸಿ. ಆದ್ದರಿಂದ ಈ ಅನಿವಾರ್ಯವಾದ ಘಟನೆಗಳ ಬಗ್ಗೆ ನೀನು ದುಃಖಿಸುವುದು ಸರಿಯಲ್ಲ. ಮರಣವು ಜೀವನದ ಒಂದು ಭಾಗ ಮತ್ತು ಅದು ಸಂಭವಿಸಲೇಬೇಕು. ದುಃಖಿಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಈ ಶ್ಲೋಕವು ಮರಣದ ಅನಿವಾರ್ಯತೆಯನ್ನು ಅರಿತು ದುಃಖವನ್ನು ತ್ಯಜಿಸಲು ಅರ್ಜುನನಿಗೆ ಪ್ರೇರೇಪಿಸುತ್ತದೆ. ಕೇವಲ ದೇಹವು ನಾಶವಾಗುತ್ತದೆ, ಆದರೆ ಆತ್ಮವು ಅಮರ ಮತ್ತು ಅದು ಪುನರ್ಜನ್ಮವನ್ನು ಪಡೆಯುತ್ತದೆ ಎಂಬ ತಿಳುವಳಿಕೆಯು ದುಃಖವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಕರ್ಮದ ಸಿದ್ಧಾಂತ ಮತ್ತು ಆತ್ಮದ ಅಮರತ್ವದ ಕುರಿತು ಈ ಶ್ಲೋಕವು ಮಹತ್ವದ ಒಳನೋಟವನ್ನು ನೀಡುತ್ತದೆ.